ಯಾವುದೇ ಒಂದು ವಸ್ತು ಅಥವಾ ವ್ಯಕ್ತಿಯ ನ್ಯೂನ್ಯತೆಯನ್ನ ಶಕ್ತಿಯನ್ನಾಗಿ ಬಳಸ್ಕೋಬಹುದು ಅಂದ್ರೆ ನೀವು ನಂಬ್ತೀರಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಥೆಯನ್ನ ಕೇಳಿ. ಒಬ್ಬ ರೈತ ಇರ್ತಾನೆ. ಆತ ತುಂಬಾ ದೊಡ್ಡದಾದ ಎರಡು ಬಿಂದಿಗೆಗಳನ್ನ ತನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾನೆ. ಯಾತಕ್ಕಾಗಿ ಅಂದ್ರೆ ಆತ ದಿನ ತನ್ನ ಹೊಲದ ಹತ್ತಿರ ಹೋಗಿ ಹೊಲದಲ್ಲಿ ಕೆಲವು ಮರಗಳನ್ನ ಹಾಕಿರ್ತಾನೆ. ಆ ಮರಗಳಿಗೆ ನೀರನ್ನ ಹಾಕ್ಬೇಕಾಗಿರುತ್ತೆ ಆ ಬಿಂದಿಗೆಗಳ ಸಹಾಯದಿಂದ. ಹಾಗಾಗಿ ತುಂಬಾ ವರ್ಷಗಳಿಂದ ಆ ಬಿಂದಿಗೆಗಳಲ್ಲಿ ನೀರುಗಳನ್ನ ಮನೆಯಲ್ಲಿ ತುಂಬಿಸ್ಕೊಂಡು ಹೋಗಿ ಹೊಲದಲ್ಲಿ ನೀರನ್ನ ಹಾಕಿ ಪೋಷಣೆ ಮಾಡ್ತಾ ಇರ್ತಾನೆ ಆ ಮರಗಳನ್ನ. ಹೀಗೆ ಆತನ ದಿನನಿತ್ಯದ ಕಾರ್ಯ ಸಾಗ್ತಾ ಇರುತ್ತೆ. ತುಂಬಾ ವರ್ಷಗಳ ಆದ ನಂತರ ಅವನ ಎರಡೂ ಬಿಂದಿಗೆಗಳಲ್ಲಿ ಒಂದು ಬಿಂದಿಗೆ ತೂತಾಗ್ಬಿಡುತ್ತೆ ಕಣ್ರಿ. ಹಾಗಾಗಿ ರೈತ ಅದೇ ಬಿಂದಿಗೆಯಲ್ಲಿ ಎರಡೂ ಬಿಂದಿಗೆಗಳಲ್ಲಿ ನೀರನ್ನ ತುಂಬಿಸ್ಕೊಂಡು ತನ್ನ ಹೊಲಕ್ಕೆ ಹೋಗಿ ಆ ಮರಗಳಿಗೆ ನೀರನ್ನ ಹಾಕಿ ಪೋಷಣೆ ಮಾಡ್ತಾ ಇರ್ತಾನೆ. ಆದ್ರೆ ಒಂದನ್ನ ಯೋಚನೆ ಮಾಡಿ, ಆ ಬಿಂದಿಗೆ ತೂತಾದ ಕಾರಣ ಆತ ಬಿಂದಿಗೆಯಲ್ಲಿ ನೀರು ತುಂಬಿಸ್ಕೊಂಡು ಹೊಲದ ಹತ್ರ ಹೋಗ್ಬೇಕಾದ್ರೆ ದಾರಿ ಉದ್ದಕ್ಕೂ ನೀರು ಚೆಲ್ತಾ ಹೋಗ್ಬಿಡುತ್ತೆ. ಹಾಗಾಗಿ ಆತ ತನ್ನ ಹೊಲಕ್ಕೆ ಎರಡೂ ಬಿಂದಿಗೆಗಳಲ್ಲಿ ನೀರು ತುಂಬಿಸ್ಕೊಂಡು ಹೋದ್ರೂ ಕೂಡ ಆತ ನೀರನ್ನ ಹಾಕೋದು ಮರಗಳಿಗೆ ಒಂದೂವರೆ ಬಿಂದಿಗೆ ಅಥವಾ ಒಂದು ಕಾಲು ಬಿಂದಿಗೆ ಅಷ್ಟು ನೀರು ಚೆಲ್ಲೋಗಿರುತ್ತೆ. ಇದನ್ನ ನೋಡಿದಂತಹ ಬಿಂದಿಗೆಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ನಾನು ಯಾವುದೇ ರೀತಿಯ ಸಹಾಯವನ್ನ ಈ ರೈತನಿಗೆ ಮಾಡ್ತಾ ಇಲ್ವಲ್ಲಪ್ಪ, ಆದ್ರೂ ಕೂಡ ತನ್ನನ್ನ ಬಿಸಾಡದೆ ಈತ ಯಾಕೆ ಇಟ್ಕೊಂಡಿದಾನೋ ಏನೋ ನನಗೆ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಬಿಂದಿಗೆಗೆ ಕೂಡ ಯೋಚನೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಒಂದು ದಿವಸ ಇದೇ ರೀತಿಯಾಗಿ ಅದೇ ರೈತ ಬಿಂದಿಗೆಯಲ್ಲಿ ನೀರನ್ನ ತುಂಬಿಸ್ಕೋದಕ್ಕೆ ಹೋಗ್ತಾನೆ. ಆಗ ದಯವಿಟ್ಟು ನೀರನ್ನ ತುಂಬಿಸ್ಕೊಂಡು ಹೋಗಿ ಹೊಲದಲ್ಲಿ ಇರುವ ಮರಗಳಿಗೆ ನೀರನ್ನ ಹಾಕೋದನ್ನ ನಿಲ್ಲಿಸ್ಬಿಡು, ನೀನು ಯಾಕೆ ತುಂಬಿಸ್ತಾ ಇದೀಯಾ, ನನ್ನ ನೀರು ಎಲ್ಲವೂ ದಾರಿ ಉದ್ದಕ್ಕೆ ಸೋರಿ ಹೋಗ್ತಾ ಇದೆ, ಕಾಲು ಭಾಗ ಬಿಂದಿಗೆ ಏನೋ ಅಥವಾ ಅರ್ಧ ಭಾಗ ಬಿಂದಿಗೆ ಮಾತ್ರ ನೀರು ನೀನು ಮರಗಳಿಗೆ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇದೆ, ನನ್ನಿಂದ ಯಾವುದೇ ರೀತಿಯ ಸಹಾಯ ನಿನ್ಗಾಗ್ತಾ ಇಲ್ಲ, ನನ್ನನ್ನ ಬಿಸಾಡಿ ಹೊಸ ಬಿಂದಿಗೆನಾದ್ರೂ ಕೊಂಡ್ಕೋಬಹುದಲ್ವಾ, ಯಾಕೆ ನೀನು ನನ್ನನ್ನೇ ಉಪಯೋಗಿಸ್ತಾ ಇದೀಯಾ ಅಂತ ತುಂಬಾ ನೋವಿನಿಂದ ಆ ಬಿಂದಿಗೆ ರೈತನನ್ನ ಕೇಳುತ್ತೆ. ಅದಕ್ಕೆ ರೈತ ನಗುನಗುತ್ತಾ ಉತ್ತರವನ್ನ ಕೊಡ್ತಾನೆ, ಅಯ್ಯೋ ಇದಕ್ಕೆ ನೀನು ಕೊರಗ್ತಾ ಇದೀಯಾ, ನನಗೆ ಯಾವ ಕೊರಗು ಇಲ್ಲ, ಬಾಯಲ್ಲಿ ತೋರಿಸ್ತೀನಿ ಅಂತ ಮತ್ತೆ ಅದೇ ಬಿಂದಿಗೆಯಲ್ಲಿ ನೀರನ್ನ ತುಂಬಿಸ್ಕೊಂಡು ದಾರಿ ಉದ್ದಕ್ಕೂ ಚೆಲ್ಲುತ್ತಾ ನೀರು ಹೋಗ್ತಾ ಇರುತ್ತೆ. ಆಗ ಬಿಂದಿಗೆಗೆ ತೋರಿಸ್ತಾನೆ, ನೋಡು ಪ್ರತಿದಿನ ದಾರಿ ಉದ್ದಕ್ಕೂ ನೀನು ನೀರು ಚೆಲ್ಕೊಂಡು ನನ್ನ ಹೊಲಕ್ಕೆ ಹಾದು ಹೋಗ್ತಾ ಇದೆಯಲ್ಲ, ಆ ಮಾರ್ಗ ಮಧ್ಯದಲ್ಲಿ ಹುಟ್ಟಿದಂತ ಎಲ್ಲ ಹೂವಿನ ಗಿಡಗಳು ಇವತ್ತು ಹೂವನ್ನ ಬಿಟ್ಟಿದೆ. ಯಾಕೆ ಅಂದ್ರೆ ದಾರಿ ಉದ್ದಕ್ಕೂ ನೀನು ನೀರನ್ನ ಚೆಲ್ಕೊಂಡು ಹಾ ಹೂವಿನ ಗಿಡಗಳಿಗೆ ನೀರಾಗ್ತಾ ಇದ್ದಲ್ವಾ.
ಬೇರೆಯವರಿಗೆ ನೀನು ಸಹಾಯ ಮಾಡಿದಂತಾಯ್ತಲ್ವಾ, ಹೂಗಳು ಚಿಗುರೊಡೆಯೋದಕ್ಕೆ, ಮೊಗ್ಗು ಹರಳೋದಕ್ಕೆ ಸಹಾಯ ಮಾಡಿದೆ ಅಲ್ವಾ ನೀನು ಅಂತ ನಸು ನಕ್ಕು ಕೇಳ್ತಾನೆ. ಆಗ ಬಿಂದಿಗೆಗೆ ಆಶ್ಚರ್ಯ ಆಗ್ಬಿಡುತ್ತೆ. ಒಂದನ್ನ ತಿಳ್ಕೊಳ್ಳಿ, ಇಷ್ಟೇ ಅಲ್ವೇನ್ರಿ ಜೀವನ? ಯಾವುದು ಬೇಡ, ಯೂಸ್ಲೆಸ್ ಅಂತ ಅನ್ಕೋತೀವೋ, ಇವನು ವೇಸ್ಟ್ ಬಾಡಿ ಅನ್ಕೋತೀವೋ, ಅವರಲ್ಲೂ ಕೂಡ ಒಂದು ವ್ಯಕ್ತಿತ್ವ ಇರುತ್ತೆ, ಒಂದು ಟ್ಯಾಲೆಂಟ್ ಇರುತ್ತೆ, ಒಂದು ಕಲೆ ಇರುತ್ತೆ. ಅದನ್ನು ಗುರುತಿಸಿ ಸರಿಯಾಗಿ ನಾವು ಉಪಯೋಗಿಸ್ಕೋಬೇಕು ಅಷ್ಟೇ ಅಲ್ವಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ.